ಓಕೆ ಫ್ರೆಂಡ್ಸ್, ನಾನಿವಾಗ ನಿಮಗೆ ಆಲೆಮನೆ ಹಬ್ಬದಿಂದ ಏನು ತಂದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ. ಆಯಿತಾ? ಇದು ಬೆಲ್ಲದಿಂದ ಮಾಡುವಂಥ ಸಿಹಿ ತಿನಿಸು ಆಯಿತಾ. ತುಂಬ ಅಂದರೆ ತುಂಬ ಗರಿ ಗರಿಯಾದಂಥದ್ದು ಕೂಡ ಇವತ್ತು ಉಪಯೋಗಿಸ್ತಾ ಇದ್ದೀವಿ ಗೈಸ್. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ರಾಕಿ ಅಣ್ಣ ನಿದ್ರೆ ನೋಡಿ ಇಲ್ಲಿ. ರಾಕಿ ಅಣ್ಣ ಅದೆಂಥದ್ದು ನೋಡಿ ಇಲ್ಲಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊಂಡೆ. ಹಾಗೆ ಫ್ರೆಂಡ್ಸ್, ನಾವು ನಿನ್ನೆ ಆಲಿಮನೆ ಹಬ್ಬದಿಂದ ಮನೆಗೆ ಬರೋದಕ್ಕೆ ರಾತ್ರಿ ಒಂದು ಒಂಬತ್ತುವರೆ ಆಯಿತು. ಅಂದರೆ ನಿನ್ನೆ ಸಂಜೆ ಟೈಮಲ್ಲಿ ನಾವು ಹೋಗಿರೋದಲ್ಲ, ಹಾಗಾಗಿ ಸಂಜೆಯಿಂದ ತೋಟದ ಕಡೆಗೆ ಹಾಳೆ ಕಡಿಯೋದು ಈ ಥರ ಕೆಲಸ ಎಲ್ಲ ಕೂಡ ಪೆಂಡಿಂಗ್ ಇದೆ ಆಯಿತಾ. ಏನೂ ಕೂಡ ಆಗಿಲ್ಲ, ಇವತ್ತಿನ ದಿನ ಮಾಡ್ಕೋಬೇಕು ಗೈಸ್. ಹಾಗೆ ಮತ್ತು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಆಯಿತಾ ಗೈಸ್. Let's go friends. ಇವತ್ತು ಏನು ಕೆಲಸ ಅಂತಂದರೆ, ನಮ್ಮ ಮನೆಯಲ್ಲಿ ಮೆಣಸಿನಕಾಳು ಕೊಯ್ದಿದ್ದೀವಲ್ಲ, ಅದನ್ನೆಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ ಆಯಿತಾ. ಅಂದರೆ ಅದರ ಮೆಣಸಿನ ಕರೆಯಿಂದ ಕಾಳುಗಳನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಬೇಕು. ಇದೊಂದು ದೊಡ್ಡ ಕಿರಿಕಿರಿ ಕೆಲಸನ ಅಂತ ಹೇಳ್ಬೋದು ಆಯಿತಾ. ಜನ ಜಾಸ್ತಿ ಬೇಕು, ಕೆಲಸ ಬೇ ಕಡಿಮೆ ಆಗೋದು ಇದು ಒಂಥರ ಹಾಗೆ. ಹಾಗಾಗಿ ಜಾಸ್ತಿ ಜನ ಬೇಕಾಗ್ತದೆ ಈ ಥರ ಕೆಲಸ ಎಲ್ಲ ಮಾಡೋದಕ್ಕೆ. ಅದೇ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಮ್ಮ, ಅಣ್ಣ ಮತ್ತು ದಾದ. ನನಗೆ ಬೆಳಗ್ಗೆ ಮುಂಚೆ ಒಂದು ಸ್ವಲ್ಪ ಕೆಲಸ ಎಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗ್ಬೇಕಾಗ್ತದೆ ಆ ಥರ ಕೆಲಸ ಎಲ್ಲ ಮಾಡೋಕೆ ಹೋಗೋದಿದ್ರೆ. ಈಗ ವ್ಲಾಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡು ಹೋಗುವ ಅಂತ ಇದ್ನಿ ಆಯ್ತಾ ಗೈಸ್. ಹಾಗೆ ನಿನ್ನೆ ಆಲೆಮನೆ ಹಬ್ಬದಿಂದ ಒಂದಿಷ್ಟು ಸಿಹಿ ತಿಂಡಿಗಳನ್ನೆಲ್ಲ ತಂದಿದ್ದೀವಿ, ಬೆಲ್ಲದ ತಿಂಡಿಗಳನ್ನೆಲ್ಲ. ಏನೇನು ತಂದಿದ್ದೀವಿ ಅಂತ ನಿಮ್ಮ ಜೊತೆಗೆಲ್ಲ ಹಂಚ್ಕೊತೀನಿ. ಹಾಗೇ ಬರ್ತಾ ಚಂದಾವರದಲ್ಲಿ ನಮ್ಮದು ಒಂದು, ನಮ್ಮದಲ್ಲ ಗೈಸ್, ಅಂದರೆ ನಾವು ಯಾವಾಗಲೂ ಅಲ್ಲಿ ಪಾತ್ರೆ ಎಲ್ಲ ತಗೊಂತೀವ. ಚಂದಾವರದಲ್ಲಿ ಸ್ಟೀಲು ಈ ಥರ ಎಲ್ಲ ಅಲ್ಯೂಮಿನಿಯಂ ಎಲ್ಲ ಪಾತ್ರೆಗಳೆಲ್ಲ ಸಿಗುತ್ತೆ, ಮೆಟಲ್ಸ್ ಪಾತ್ರೆಗಳೆಲ್ಲನೂ. ಅಲ್ಲಿಂದ ಒಂದಿಷ್ಟು ಪಾತ್ರೆಗಳನ್ನು ಕೂಡ ತಂದಿದ್ದೀವಿ. ಏನೆಲ್ಲ ತಂದಿದ್ದೀವಿ ಅಂತ ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ಸ ಹಾಗೆ ಬೆಲ್ಲದ ತಿಂಡಿಗಳಿಗೆಲ್ಲ ರೇಟ್ ಎಷ್ಟು ಅನ್ನೋದನ್ನು ಎಲ್ಲದೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಹಾಗೆ ನೋಡ್ತಾ ಇರಿ ಗೈಸ್ ಕೊನೆವರೆಗೂ. ಫ್ರೆಂಡ್ಸ್, ಇವತ್ತಿನ ಕಾಮೆಂಟ್ ಅಂದರೆ ಫಸ್ಟ್ ಕಾಮೆಂಟ್ ಏನು ಬಂದಿತ್ತು ಅಂತಂದರೆ, ಕುಮಟಾ ಮೆಣಸು ಅಂದರೆ ಏನು ಅಂತ ಕೇಳಿದ್ರಲ್ವ. ಕುಮಟಾ ಮೆಣಸು ಅಂತಂದರೆ ಯಾವ ರೀತಿ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಹಾಗೆ ಅಂತಂದರೆ ಇದು ಯಾವುದೇ ರೀತಿಯಾಗಿ ಅಂದರೆ ಒಂದು ತಳಿಗೆ ಸಂಬಂಧಪಟ್ಟಿರುವಂಥ ಮೆಣಸಲ್ಲ. ಅಂದರೆ ಈಗ ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು ಈ ಥರ ಎಲ್ಲ ಇದೆ ನೋಡಿ, ಆ ಥರದ ಮೆಣಸಲ್ಲ ಇದು ಗೈಸ್. ಅಂದರೆ ಕುಮಟದಲ್ಲಿ ಬೆಳೆದಿರುವಂಥದ್ದು, ಅದು ಅದರಿಂದ ಹೆಸರು ಬಂದಿರುವಂಥ ಕುಮಟಾ ಮೆಣಸಲ್ಲ ಗೈಸ್. ಅಂದರೆ ಇದು ಹೆಂಗೆ ಹೇಳ್ಬೋದು ಅಂತಂದರೆ, ನಮ್ಮ ಹೊನ್ನಾವರದ ಜನರಿಗಾಗಿರ್ಬೋದು, ಕುಮಟಾ ಅಂದರೆ ನಮ್ಮ ಈ ಉತ್ತರ ಕನ್ನಡದ ಜನರು ಈ ಕುಮಟದಲ್ಲಿ ಸಿಗ್ತದಲ್ಲ ಮೆಣಸು, ಅದನ್ನು ಜಾಸ್ತಿ ಬಳಸ್ತಾರೆ. ಅಂದರೆ ಅದು ನಮಗೆ ಆ ಖಾರ ಕರೆಕ್ಟ್ ಆಗ್ತದೆ. ಆ ಕಡೆ ತುಂಬ ಖಾರನೂ ಇಲ್ಲ, ಮತ್ತು ಮಸಾಲನೂ ಕೂಡ ಜಾಸ್ತಿ ಆಗ್ತದೆ. ಆ ಥರದ್ರಲ್ಲಿ ಇದೆ ಆಯಿತಾ. ಅಂದರೆ ಈ ಗುಂಟೂರು ಬ್ಯಾಡಗಿ ಮೆಣಸಲ್ಲಿ ಇನ್ನು ತುಂಬ ಖಾರ ಇದೆ, ಮಸಾಲೆನೂ ಕಡಿಮೆ ಇರುತ್ತೆ. ಅಂದರೆ ಒಂದೊಂದು ಏರಿಯಾ ವೈಸ್ ಅದೆಲ್ಲನೂ ವಾತಾವರಣಕ್ಕೆ ಹೊಂದ್ಕೊತ ಹೋಗ್ತದೆ ಆಹಾರಗಳೆಲ್ಲನೂ. ಹಾಗೆ ಈ ಕುಮಟಾ ಮೆಣಸು ಕೂಡ ನಮ್ಮ ಹೊನ್ನಾವರ ಜನರಿಗಾಗಿರ್ಬೋದು, ಕುಮಟಾ ಜನರಿಗೆಲ್ಲ ಅದೊಂದು ಟೇಸ್ಟ್ ಕೊಡುತ್ತೆ ಆ ಮೆಣಸು. ಹಾಗಾಗಿ ಮತ್ತು ಹೊನ್ನಾವರ ಜನರು ಆಗಿರ್ಬೋದು, ನಾವೆಲ್ಲರೂ ಕೂಡ ಕುಮಟಾದಿಂದನೇ ಮೆಣಸುಗಳನ್ನು ತರೋದು ಜಾಸ್ತಿ.
ಹಾಗಾಗಿ ನಾವೆಲ್ಲರೂ ಕುಮಟಾ ಮೆಣಸು ಅಂತಲೇ ಕರೆಯೋದು ಆಯಿತಾ. ಅದರಿಂದನೇ ಹೆಸರು ಬಂದಿರೋದು. ಅಂದರೆ ಕುಮಟಾದಲ್ಲಿ ವಿಶೇಷವಾಗಿ ಈಗ ಬೇರೆ ಕಡೆಯಲ್ಲಿ ಇರುತ್ತೆ ನೋಡಿ, ಈಗ ಧಾರವಾಡ ಪೇಡ ಹಾಗೆ ಈ ಥರದೆಲ್ಲ ಹೆಸರುಗಳೆಲ್ಲ ಇರುತ್ತೆ ನೋಡಿ, ದಾವಣಗೆರೆ ಬೆಣ್ಣೆ ದೋಸೆ ಈ ಥರ ಎಲ್ಲ ಇರುತ್ತೆ ನೋಡಿ. ಹಾಗೆ ಬಂದಿರುವಂತಹ ಹೆಸರಲ್ಲ ಇದು ಗೈಸ್. ಎಂತದಂತಂದರೆ ಜನರೆಲ್ಲನೂ ಕುಮಟಾದ ಹೋಗಿ ಅಲ್ಲಿಂದ ಮೆಣಸನ್ನು ತಂದು ಮನೆಯಲ್ಲಿ ಉಪಯೋಗಿಸೋದ್ರಿಂದ ಮನೆಯಲ್ಲೆಲ್ಲ ವಾಡಿಕೆ ಬಂದುಬಿಟ್ಟಿದೆ ಅದೇ ಒಂದು ಹೆಸರಲ್ಲಿ. ಅಂದರೆ ಕುಮಟಾ ಮೆಣಸು ಅಂತ ಹೇಳಿ ಹೆಸರು ಬಂದಿರೋದ್ರಿಂದ ಕುಮಟಾ ಮೆಣಸು ಅಂತಲೇ ಕರೀತೀವಿ. ಈ ಕುಮಟಾ ಮೆಣಸು ಏನಂತಂದರೆ ತುಂಬ ಕಡೆ ಎಲ್ಲನೂ ಬಳಸ್ತಾರೆ. ಹೊನ್ನಾವರ ಅಂದರೆ ಉತ್ತರ ಕನ್ನಡದ ಅಂತ ಎಲ್ಲ, ದಕ್ಷಿಣ ಕನ್ನಡ ಸೈಡನ್ನು ಕುಮಟಾದಿಂದ ಮೆಣಸನ್ನು ತಗೊಂಡೋಗಿ ಉಪಯೋಗಿಸುವಂಥವ್ರು ಇದ್ದಾರೆ. ಇದು ಕುಮಟಾದಲ್ಲೇ ಮಾತ್ರ ಸಿಗುತ್ತೆ ಅಂತಲ್ಲ, ಎಲ್ಲ ಕಡೆಯೂ ಸಿಗ್ಬೋದು, ಸಿಗೋದಿಲ್ಲ ಅಂತ ಹೇಳೋದಿಲ್ಲ. ಆದರೆ ಕುಮಟಾದಲ್ಲೇ ಸ್ವಲ್ಪ ಸಸ್ತಿಗೆ ಸಿಗುತ್ತೆ. ಹಾಗಾಗಿ ಅದೊಂದು ಕುಮಟಾ ಮೆಣಸು ಅಂತಲೇ ಹೆಸರಾಗಿದೆ ಆಯಿತಾ ಗೈಸ್. ಅಂದರೆ ಇಲ್ಲಿ ಯಾವುದೇ ರೀತಿಗೆ ಬೆಳೆದು ಅಂದರೆ ವಿಶೇಷ ತಳಿಯ ಮೆಣಸಂತೂ ಅಲ್ಲ, ಅಂತೂ ಚೆನ್ನಾಗಿದೆ ಆಯಿತಾ. ಈ ಕುಮಟಾದಲ್ಲಿ ಸಿಗುವಂಥ ಮೆಣಸು ತುಂಬ ಚೆನ್ನಾಗಿದೆ. ಆ ಕುಮಟಾದಲ್ಲಿ ಸಿಗುವಂಥ ಮೆಣಸು ಹೊನ್ನಾವರದಲ್ಲೂ ಕೂಡ ಸಿಗುತ್ತೆ. ಆದರೆ ಜನರೆಲ್ಲ ಕುಮಟಾದಲ್ಲೇ ಜಾಸ್ತಿ ಮೆಣಸನ್ನು ತಗೊಳ್ಳೋದು, ಹಾಗಾಗಿ ಕುಮಟಾ ಮೆಣಸು ಅಂತಲೇ ಹೆಸರು ಬಂದಿರೋದು. ಹಾಗೆ ಇದಕ್ಕೂ ಹೆಚ್ಚಿನ ಇನ್ಫಾರ್ಮೇಷನ್ ಏನಾದರೂ ಗೊತ್ತಿದ್ದರೆ ನಾನು ನಿಮಗೆ ಖಂಡಿತವಾಗ್ಲೂ ತಿಳಿಸ್ತಾ ಹೋಗ್ತೀನಿ. ಇನ್ನೂ ಒಂದು ನಾಲ್ಕೈದು ಜನರ ಹತ್ರನ ವಿಚಾರಿಸ್ತೀನಿ. ಹಾಗೆ ಕೇಳಿದರೆ ನಾನು ಕೊಟ್ಟಿರುವಂಥ ಡೀಟೇಲ್ಸ್ ಏನಾದ್ರು ಮಿಸ್ಟೇಕ್ ಇದ್ದರೆ ಇನ್ನು ನಾನು ನಿಮಗೆ ಕೇಳಿಬಿಟ್ಟು ವಿಚಾರಿಸಿ ಹೇಳಿ ತಿಳಿಸ್ತೀನಿ. ಅಂದರೆ ಇವತ್ತು ಸಡನ್ನಾಗಿ ನನಗೆ ಆ ಕ್ವಶನ್ ಕೇಳಿದ್ರಲ್ಲ, ಹಾಗಾಗಿ ನನಗೇನು ಥಿಂಕ್ ಬಂತು ನೋಡಿ ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನೋಡೋಣ, ನಾನು ನಾಲ್ಕಾರು ಜನರ ಹತ್ರ ಕೇಳ್ತೀನಿ, ಅವ್ರ ಹತ್ರ ಏನು ಇನ್ಫಾರ್ಮೇಷನ್ ಬರ್ತದೆ ಅಂತೆಲ್ಲ ಕಲೆಕ್ಟ್ ಮಾಡಿಕೊಂಡು ನಿಮಗೆ ತಿಳಿಸ್ತೀನಿ ಆಯಿತಾ ಗೈಸ್.
ಫ್ರೆಂಡ್ಸ್, ರಾಕಿ ಅಣ್ಣನ ನಿದ್ರೆ ನೋಡಿ ಇಲ್ಲಿ. ರಾಕಿ ಅಣ್ಣ ಅದೆಂಥದ್ದು ನೋಡಿ ಇಲ್ಲಿ, ಕುತ್ತಿಗೆ ಮಾತ್ರ ಕಾಣಿಸ್ತದೆ, ಮತ್ತೆ ಎಂಥದ್ದು ಕಾಣೋದಿಲ್ಲ. ಈ ಥರ ಹುಕ್ಕ ಮಲಗುದು ರಾಕಿ ನೋಡಿ ಚಳಿಗೆ. ಅಡಿಕೆ ಸಿಪ್ಪಿಲ್ಲ ನೋಡಿ ನೋಡಿ ನೋಡಿ, ಮುಚ್ಚಾಕಿದ್ರು ಎಂಥದ್ದು ಮಾಡೋದಿಲ್ಲ, ಸುಮ್ಮನೆ ಬಿದ್ಕಂತ ಇವನು. ನೋಡಿ ಇದೆಂಥ ವೇಷ ಅಂತ ರಾಕಿದು.
ಅವರು ಹೇಳಿದಂಥ ಮಾತು ಯಾವುದು ಸುಳ್ಳಲ್ಲ, ಹಾಗೆ ಹಳೆಯವರು ಹೇಳಿದಂಥ ಗಾದೆ ಮಾತು ಕೂಡ ಯಾವುದು ಕೂಡ ಸುಳ್ಳಲ್ಲ. ಹಾಗೆ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗೋದನ್ನು ಮಾತು ನಾವು ಕೇಳೇ ಇರ್ತೀವಲ್ವ ಗೈಸ್. ಅದೇ ರೀತಿ ಈ ಥರದ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ನಮಗೆ ಹೆಚ್ಚು ಶ್ರಮ ಬೇಕಾಗಿಲ್ಲ. ಅಂದರೆ ಶಕ್ತಿಗಿಂತ ಯುಕ್ತಿ ಮೇಲು ಅಂತಾರೆ ನೋಡಿ, ಹಾಗೆ ಕೆಲವೊಂದು ಕೆಲಸಗಳಿಗೆ ಶಕ್ತಿನೇ ಬೇಕಾಗುತ್ತೆ. ಹಾಗೆ ಇನ್ನು ಕೆಲವೊಂದು ಅಂದರೆ ಈ ಥರ ಮೆಣಸಿನ ಕಾಳನ್ನೆಲ್ಲ ಬಿಡಿಸೋದಕ್ಕೆ ಯುಕ್ತಿನೇ ಮೇಲಿರ್ತದೆ. ಹಾಗಾಗಿ ಕೆಲವೊಂದಿಷ್ಟು ನಮ್ಮ ಹೊಸ ರೀತಿಯಾದಂಥ ಐಡಿಯಾಸ್ಗಳನ್ನೆಲ್ಲ ವರ್ಕ್ ಮಾಡಿ ಇವಾಗಿನ ಕಾಲದಲ್ಲಿ ಸುಮಾರಷ್ಟು ಕೆಲಸಗಳನ್ನೆಲ್ಲ ಮಾಡ್ಕೋಬೇಕಾಗತ್ತೆ ಗೈಸ್. ಫ್ರೆಂಡ್ಸ್, ಈ ಮೆಣಸಿನಕಾಳನ್ನೆಲ್ಲ ಬಿಡಿಸೋದಿದೆಯಲ್ಲ, ತುಂಬ ಸಮಯ ಬೇಕಾಗ್ತದೆ, ಕೆಲಸ ಕಡಿಮೆ ಆಗ್ತದೆ. ಅದಕ್ಕಾಗಿ ನಾವು ಅಂದರೆ ಎಂತ ಮಾಡ್ತೇವೆ ಅಂತಂದರೆ, ಮೆಣಸಿನಕಾಳನ್ನೆಲ್ಲ ಕೊಯ್ಕೊ ಬಂದಾದ ನಂತರ ಕೊಯ್ಕೊ ಬಂದು ಈ ಒಣಸಿರೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ಕೊಯ್ಕೊ ಬಂದು ಒಂದು ಎರಡು ದಿನ ಬಿಸಿಲಲ್ಲಿ ಟಾರ್ಪಾಲ್ ಮೇಲ್ಗಡೆಗೆ ಒಣಸೋದು. ಎರಡೇ ದಿನ ಆಯಿತಾ. ಕೊಯ್ಕೊ ಬಂದಿರುವಂಥ ಮೆಣಸಿನಕಾಳನ್ನು ಎರಡು ದಿನ ಟಾರ್ಪಾಲ್ ಮೇಲೆ ಫುಲ್ ಒಣಗಿಸೋದು. ಎರಡು ದಿನ ಫುಲ್ ಬಿಸಿಲು ತಾಗಿದ ಮೇಲೆ ಏನು ಮಾಡಬೇಕು ಅಂತಂದರೆ, ಅದೆಲ್ಲನೂ ಟಾರ್ಪಲಲ್ಲೇ ಮಡಚಿ ಫುಲ್ ದಮ್ ಕಟ್ಟಬೇಕು. ಇನ್ನೆರಡು ದಿನ ಎರಡು ದಿನ ಬಿಸಿಲಲ್ಲಿ ಒಣಗಿಸೋದು, ಆಮೇಲೆ ಎರಡು ದಿನ ಬಿಸಿಲಲ್ಲಿ ಒಣಗಿಸೋಂಥ ಮೆಣಸಿನಕಾಳನ್ನು ಮತ್ತೆ ಎರಡು ದಿನ ಟಾರ್ಪಲಲ್ಲಿ ಮುಚ್ಚಿ ಒಂದು ವೇಟ್ ಹೇರಿ ಫುಲ್ ದಮ್ ಕಟ್ಟಬೇಕು. ಹಾಗೆ ಎರಡು ದಿನ ದಮ್ ಕಟ್ಟಿದಂಥ <clears throat> ಎಂತ ಹೇಳಿ ಮೆಣಸಿನಕಾಳನ್ನು ನಾವು ಕಾಲಲ್ಲಿ ಮತ್ತು ಕೈಯಲ್ಲಿ ತಿಕ್ಕಿ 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 ಬಿಡಿಸ್ತಾ ಹೋದರೆ ಬೇಗ ಕೆಲಸಗಳು ಸಾಗುತ್ತೆ ಗೈಸ್. ಹಾಗೆ ನಾವು ಇವತ್ತು ಮಾಡಿದ್ದೇ ರೀತಿ ನಾವೊಂದು ಎರಡು ವರ್ಷದಿಂದ ಈ ಥರದ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ ನೋಡಿ. ಹಾಗಾಗಿ ಸಖತ್ ವರ್ಕ್ ವರ್ಕ್ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಮತ್ತೇನಂತಂದರೆ ಈ ಮೆಣಸಿನಕಾಳನ್ನು ಬಿಡಿಸೋದಕ್ಕೆ ನಮ್ಮೂರಲ್ಲೆಲ್ಲ ಯಾವುದೇ ರೀತಿಯಾಗಿ ಮಷಿನ್ಸ್ ಎಲ್ಲನೂ ಇಲ್ಲ. ಹಾಗಾಗಿ ಏನಿದ್ರು ಜನರು ಕೂಡ ಕೈಯಲ್ಲೇ ಕೆಲಸ ಮಾಡ್ತಾರೆ. ಮತ್ತು ನಾವು ಈ ಥರ ಒಂದು ಎರಡು ವರ್ಷದಿಂದ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಕೆಲಸ ಮಾಡ್ತಾ ಇರೋದಕ್ಕೆ ನಮಗೆ ಮಷಿನ್ ನೆನಪು ಕೂಡ ಆಗೋದಿಲ್ಲ. ಅಂದರೆ ಬೇಗ ಎಲ್ಲನೂ ಆಗಿಬಿಡ್ತದೆ, ಹಾಗಾಗಿ ಮಷಿನ್ ನೆನಪು ಕೂಡ ಆಗೋದಿಲ್ಲ. ನೀವು ಕೂಡ ನಿಮ್ಮಲ್ಲಿ ಮೆಣಸಿನಕಾಳಿದ್ದರೆ ಇದೇ ರೀತಿ ಕ್ಲೀನ್ ಮಾಡ್ತೀರಾ? ಇಲ್ಲಾದರೆ ನೀವು ಕೂಡ ಈ ರೀತಿ ಟ್ರೈ ಮಾಡಿ. ಮತ್ತೇನಂತಂದರೆ ಗೈಸ್, ಮತ್ತು ಇನ್ನು ನೀವು ಯಾವ್ದಾದ್ರು ಒಂದು ಹೊಸ ರೀತಿಯಲ್ಲಿ ಮೆಣಸಿನಕಾಳನ್ನು ಬಿಡಿಸೋ ಹಾಗಿದ್ದರೆ ನನಗೂ ಕೂಡ ತಿಳಿಸಿ. ನಮಗೆ ಈ ಐಡಿಯಾ ಏನೋ ಚಲೋ ವರ್ಕ್ ಆಗ್ತಾಯಿದೆ, ಹಾಗಾಗಿ ನಾವು ಇದೇ ರೀತಿ ಮೆಣಸಿನಕಾಳು ಮೆಣಸಿನಕಾಳುಗಳೆಲ್ಲ ಬಿಡಿಸ್ತಾ ಇರೋದು.
ಇವತ್ತು ನಮ್ಮದು ಹನ್ನೆರಡು ಗಂಟೆಗೆ ಹೆಲ್ದಿ ಡ್ರಿಂಕು. ನಮ್ಮ ಮನೆಗೆ ಹಿಡ್ದೆ ಒಂದು ಲಿಂಬು ಕೊಯ್ದು ಶರ್ಬತ್ ಮಾಡಿದೆ. ಮತ್ತು ಮೆಣಸಿನಕಾಳೆಲ್ಲ ಚೆಕ್ ಮಾಡ್ತಾ ಇದ್ರಲ್ಲ, ಹಾಗಾಗಿ ಶರ್ಬತ್ ಕುಡಿತಾ ಇದ್ದೀವಿ ಇವಾಗ. ಬನ್ನಿ ಎಲ್ಲರೂ, ವಾ ಶರ್ಬತ್ ಆಚಾರ್ರು ಶರ್ಬತ್ ಕೊಡೋಕೆ.
ಹನಿ ಹನಿ ಕೂಡಿದರೆ ಹಳ್ಳ ಹೇಗಾಗುತ್ತೋ ಅದೇ ರೀತಿ ನಾವು ಮೆಣಸಿನಕಾಳು ಕರೆಯನ್ನೆಲ್ಲ ಬಿಡಿಸ್ತೀವಿ. ರಾಶಿ ಮೆಣಸಿನಕಾಳನ್ನೆಲ್ಲ ಬಿಡಿಸಾದ್ಮೇಲೆ ಆ ಕರೆಯಲ್ಲಿ ಒಂದಿಷ್ಟು ಮೆಣಸಿನಕಾಳೆಲ್ಲ ಉಳಿಯುತ್ತೆ ನೋಡಿ. ಹಾಗಾಗಿ ಒಂದೆರಡು ಇರುವಂಥ ಮೆಣಸಿನಕಾಳೆಲ್ಲನೂ ಸೇರಿಸಿದ್ರೆ ಒಂದು ಕೆ ಜಿನಾರು ಆಗ್ಬೋದು ಅಂತ ಸೇರಿಸ್ತೀವಿ. ಅಂದರೆ ಕಷ್ಟಪಟ್ಟು ಬೆಳೆದಿರೋದು ನೋಡಿ, ಹಾಳು ಮಾಡೋದು ಸುಲಭ ಆಗುತ್ತೆ, ಅದೇ ಸಂಪಾದನೆ ಮಾಡೋದು ತುಂಬ ಕಷ್ಟ ನೋಡಿ. ಹಾಗಾಗಿ ಯಾವುದನ್ನು ಕೂಡ ಹಾಳು ಮಾಡಬಾರ್ದು, ಸುಲಭವಾಗಿ ಸಿಕ್ಕಿರೋದಾಗಿರಲಿ ಕಷ್ಟಪಟ್ಟಿರೋದಾಗಿರಲಿ. ಹಾಗಾಗಿ ಸ್ವಲ್ಪನೇ ಸಿಕ್ಕಿದ್ರು ಸರಿ ಅಂತ ಅಂದ್ಬಿಟ್ಟು ನಾವೆಲ್ಲನೂ ಈಗ ಬಿಡಿಸ್ತಾ ಇದ್ದದ್ದು ಈ ರೀತಿ. ಸ್ವಲ್ಪ ಇರುತ್ತೆ ಅದರಲ್ಲಿ. ಹಾಗೆ ಆ ಕರೆ ಅಂದರೆ ನಾವು ಮೆಣಸಿನ ಕಾಳನ್ನೆಲ್ಲ ಬಿಡಿಸಿರುವಂಥ ಕಡ್ಡಿ ಇರುತ್ತೆ ನೋಡಿ, ಅದರಿಂದ ಒಳ್ಳೆಯ ತರಕಾರಿ ಗಿಡಕ್ಕೆಲ್ಲ ಗೊಬ್ಬರ ಮಾಡ್ಬೋದು ಅಂತೆಲ್ಲನೂ ನಾನು ತೆಗೆದಿಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ನಾನಿವಾಗ ನಿಮಗೆ ಆಲಿಮನೆ ಹಬ್ಬದ ಏನು ತಂದಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ಆಯಿತಾ. ಮತ್ತು ಇದೆಲ್ಲನೂ ಬೆಲ್ಲದ ಸಿಹಿ ತಿನಿಸುಗಳು. ಮತ್ತು ಏನಂತಂದರೆ ಸುತ್ತು ಅಂದರೆ ಅದರಲ್ಲಿ ಬಾಳೆದಂಡು ಸಿಗುತ್ತೆ, ಆಮೇಲೆ ಪಪ್ಪಾಯ ಸಿಗುತ್ತೆ, ಆಮೇಲೆ ಶುದ್ಧವಾದ ಬೆಲ್ಲ, ಎರಡು ಮೂರು ರೀತಿಯಾದಂಥ ಬೆಲ್ಲಗಳು ಸಿಗುತ್ತೆ. ಅದರಲ್ಲಿ ನಾವೇನೇನೆಲ್ಲ ತಂದಿದ್ದೀವಿ ಅಂತ ನೋಡ್ತಾ ಹೋಗೋಣ. ಫಸ್ಟ್ ಇವಾಗ ತೋರಿಸ್ತಾ ಇದ್ದಿದ್ದು ಔಷಧಗಳು ಆಯಿತಾ. ಇದು ತಲೆನೋವಿಗೆ ತುಂಬ ಒಳ್ಳೆಯದಂತೆ, ನಿವೇದನ ಅಂತ ಅಂದ್ಬಿಟ್ಟು ನ್ಯಾಚುರಲ್ಲು ಎಂತ ಹೇಳಿ ಮೆಡಿಸಿನ್ ಪವರ್ ಇದೆ. ಹಾಗೆ ಇದು ಒಂದು ತಗೊಂಡಿದ್ದೀನಿ ಆಯಿತಾ. ಆಮೇಲೆ ಇದೊಂದು ಕಾಲು ವಡ್ಕಿಗೆ, ಆಮೇಲೆ ಕಾಲು ನಂಜೆಲ್ಲ ಆಗುತ್ತೆ ನೋಡಿ, ಅದಕ್ಕೆ ಮಳೆಗಾಲದಲ್ಲೆಲ್ಲ ನಮಗೆ ತೋಟಕ್ಕೆಲ್ಲ ಹೋದಾಗ ಕಾಲು ನಂಜು ತಿನ್ನುತ್ತೆ ಗೈಸ್. ಹಾಗಾಗಿ ಇದೊಂದು ಔಷಧಿ. ಇದರ ಹೆಸರು ಬಂದು ಸುಚರಣ, ಆಮೇಲೆ ಇದರ ನೇಮ್ ಬಂದು ನಿವೇದನ ಅಂತ ಆಯಿತಾ. ಇದೆರಡು, ಇದು ಒಂದಕ್ಕೆ ಯಾವುದು ಅಂತ ನನಗೆ ಗೊತ್ತಿಲ್ಲ ಗೈಸ್. ಒಂದಕ್ಕೆ ನಲ್ವತ್ತಿದೆ, ಆಮೇಲೆ ಇನ್ನೊಂದಕ್ಕೆ ನಲವತ್ತೈದಿದೆ. ಇದರಲ್ಲಿ ಯಾವುದು ನಲವತ್ತೈದು ಮತ್ತು ಯಾವುದು ನಲ್ವತ್ತು ಅಂತ ನನಗೆ ಕನ್ಫ್ಯೂಸ್ ಇದೆ ಆಯಿತಾ ಗೈಸ್. ಅಂತೂ ಒಂದು ನಲ್ವತ್ತು, ಒಂದಕ್ಕೆ ನಲವತ್ತೈದು. ಇದು ಬಂದು ತೊಡೆದೇವನ್ನು ತಿನಿಸು ಆಯಿತಾ. ಇದು ಒಂದೊಂದು ಪ್ಯಾಕ್ಗೆ ನೂರು ರೂಪಾಯಿ ಆಯಿತಾ. ತೊಡೆದೇವನ್ನು ಇದು ಬೆಲ್ಲದಿಂದ ಮಾಡುವಂಥ ಸಿಹಿ ತಿನಿಸು ಆಯಿತಾ. ತುಂಬ ಅಂದರೆ ತುಂಬ ಗರಿ ಗರಿಯಾದಂಥದ್ದು. ಹಾಗೆ ನೋಡಿ, ಮುಟ್ಟಿದರೆ ಸಾಕು ಪುಡಿ ಪುಡಿ ಆಗಿಬಿಡ್ತಿದೆ ತೊಡೆದೇವು. ಇದ್ರ ಪರಿಚಯ ಇದ್ದೇ ಇರುತ್ತೆ ಗೈಸ್. ಹಾಗೆ ಎರಡು ಪ್ಯಾಕನ್ನು ತಗೊಂಡಿದ್ವಿ. ಆಮೇಲೆ ಇದು ಬಾಳೆದಂಡು ಮತ್ತು ಪಪ್ಪಾಯ, ಇದನ್ನು ಕೂಡ ಅಷ್ಟೇ ಎರಡು ತಗೊಂಡಿದ್ದೀವಿ ಗೈಸ್. ಹಾಗೆ ಸುಮಾರಷ್ಟು ಖಾಲಿ ಆಗ್ತಾ ಬಂದೆ. ಇನ್ನು ಕಬ್ಬಿನ ಹಾಲಿನ ಮಣ್ಣಿ, ಹಾಗೆ ಕಬ್ಬಿನ ಹಾಲೆಲ್ಲನೂ ಕೂಡ ತಂದಿದ್ವಿ, ಅದೆಲ್ಲನೂ ಖಾಲಿ ಆಯಿತು. ಮತ್ತು ಇದು ಬಂದು ಬಾಳೆದಿಂಡು, ಇದೆಲ್ಲನೂ ಕೂಡ ಅಂದರೆ ಎಂತ ಹೇಳಿ ನಮಗೆ ನಾರ್ಮಲ್ ಡೇಸಲ್ಲೆಲ್ಲ ಸಿಗೋದಿಲ್ಲ, ಈ ಥರದ ವಿಶೇಷ ದಿನಗಳಲ್ಲಿ ಮಾತ್ರ ಹೋದಾಗ ಮಾತ್ರ ಸಿಗೋದು. ಹಾಗಾಗಿ ತಂದಿದ್ದೀವಿ ಗೈಸ್. ನೋಡಿದೆ ಈ ಥರ ಇರುತ್ತೆ. ಇದಂತೂ ತುಂಬ ಅಂದರೆ ತುಂಬ ರುಚಿ ಇರುತ್ತೆ ತಿನ್ನೋದಕ್ಕೆ. ಹಾಗೆ ಇದು ಹಿಂದಿನ ಕಾಲದೆಲ್ಲ ಇದರಿಂದ ಸಿಹಿ ತಿನಿಸಾಗಿತ್ತು, ಇವಾಗಿನ ಕಾಲದಲ್ಲಿ ಸಿಗೋದೆಲ್ಲ ತುಂಬ ಕಷ್ಟ. ಹಾಗಾಗಿ ಗೈಸ್ ಇದಕ್ಕೆ ಬಂದು ರೇಟ್ ಬಂದು ಎರಡು ನೂರ ನಲ್ವತ್ತು ಆಯಿತಾ. ಆಮೇಲೆ ಇದು ಬಂದು ಪಪ್ಪಾಯಿ, ನೊಣಗಳು ನೋಡಿ ತುಂಬ ಬರುತ್ತೆ ಸಿಹಿಗೆ. ಹಾಗೆ ಗೈಸ್ ಇದು ಬಂದು ಪಪ್ಪಾಯಿ ನೋಡಿ, ಇದು ಅಷ್ಟೇ ಭಾರಿ ರುಚಿ. ಪಪ್ಪಾಯಿ ಬಂದು ನೂ ಎರಡು ನೂರ ಐವತ್ತು, ಒಂದೊಂದು ಒಂದು ಕೆ ಜಿಗೆ ಎರಡು ನೂರ ಐವತ್ತು ರೂಪಾಯಿ ನೋಡಿ. ನೋಡಿ ಗೈಸ್ ಎಂಥ ಸೂಪರ್ ಇದೆ ಗೊತ್ತಾ. ಇವತ್ತು ಬೆಳಗಿನ ದಿನೆಲ್ಲ ನಾವು ತಿಂದಿದ್ದಾಯಿತು ಇದನ್ನು, ಭಾರಿ ರುಚಿ ಇದೆ ಮತ್ತು. ಆಮೇಲೆ ಫ್ರೆಂಡ್ಸ್, ಚಂದವರ ಪಾತ್ರೆ ಅಂಗಡಿಯಿಂದ ನಾವು ಏನೇನು ತಂದಿದ್ದೀವಿ ಅಂತಂದರೆ ಇದೆಲ್ಲನೂ ಕೂಡ ಇವತ್ತು ಉಪಯೋಗಿಸ್ತಾ ಇದ್ದೀವಿ ಗೈಸ್. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದೊಂದು ಕುಟಣಿ ಐತೆ ಕಲ್ಲಿಂದು, ತುಂಬ ಭಾರಿ ಇದೆ ಇದಕ್ಕೆ. ಇದು ಬಂದು ನೂರ ಎಂಬತ್ತು ರೂಪಾಯಿ ಹೇಳಿದರು, ಹಾಗೆ ಡಿಸ್ಕೌಂಟ್ ಆಗಿದೆ ಆಯಿತಾ.
ಮತ್ತು ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ ಇದ್ರದ್ದು. ಹಾಗೆ ಗೈಸ್, ಆಮೇಲೆ ಇದು ಒಂದು ಒಗ್ಗರಣೆ ಕೊಡುವಂಥದ್ದು ನೋಡಿ. ಇದು ಇತ್ತು ನಮ್ಮ ಮನೆಯಿಂದ ಹಳೇಕಾಗ್ಬಿಟ್ಟೈತೆ, ಹಾಗಾಗಿ ಹೊಸದನ್ನು ತಗೊಬಂದ್ವಿ. ಇದ್ದಿತ್ತು ಗೈಸ್, ಹಳೇಕಾಯಿತು ಅಂತ ಹೊಸದು ತಗೊಂಡ್ವಿ. ಹಾಗೆ ಆಮೇಲೆ ಇದೆರಡು ಸ್ಟೀಲ್ ಸೌಟು. ಹಾಗೆ ನಮಗೆ ತುಂಬ ಸಣ್ಣದು ಅಡುಗೆ ಸಾಮಾನುಗಳಂತೆಲ್ಲ ಆಗೋದಿಲ್ಲ, ಹಾಗಾಗಿ ದೊಡ್ಡ ದೊಡ್ಡದೇ ಬೇಕಾಗ್ತಾ ಇರ್ತದೆ. ಹಾಗೆ ಇದೆರಡು ಎಂತ ಹೇಳಿ ಸ್ಟೀಲ್ ಸೌಟು. ಆಮೇಲೆ ಇದು ಒಂದು ಚಾಕು ತಗೊಂಡಿದ್ದೀನಿ. ಆಮೇಲೆ ಇದು ಒಂದು ಎಂತ ಹೇಳಿ ಏನಾದರೂ ಚಪಾತಿ ಮಾಡಲಿಕ್ಕೆ ಹೀಗೆ ಎಲ್ಲ ಅದು ಬೇಕಾಗ್ತದೆ ನೋಡಿ. ಹಾಗಾಗಿ ಇದೊಂದು ಕಬ್ಬಿಣದ ತವ ತಗೊಂಡಿದ್ದೀನಿ. ಹಾಗೆ ಇದನ್ನು ಕೂಡ ಅಷ್ಟೇ, ಒಂದು ಇದ್ದಿತ್ತು ನಮ್ಮಲ್ಲಿ, ಅದು ಕೂಡ ಹಳೇಕಾಯ್ತಾ, ಹಾಗಾಗಿ ಅದು ಸಣ್ಣದಾಗಿತ್ತು, ಇದರಷ್ಟು ದೊಡ್ಡ ಇರಲಿಲ್ಲಾಗಿತ್ತು. ಹಾಗಾಗಿ ಇದೊಂದನ್ನು ಕೂಡ ತಗೊಂಡ್ವಿ. ಇದನ್ನೆಲ್ಲ ಈಗ ಇವತ್ತಿನ ದಿನ ಪಳಗಿಸಿ ನಾಳೆ ದಿನ ಉಪಯೋಗಿಸ್ಬೇಕು. ಹಾಗೆ ಗೈಸ್ ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ ಕ್ವಾಲಿಟಿನೂ ಅಷ್ಟೇ. ಹಾಗೆ ತುಂಬ ರೇಟು ಏನಾಗಲಿಲ್ಲ, ಹಾಗೆ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ವರ್ತಲ್ಲಿ ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗೆ ಕುಕ್ಕರ್ ವೈಸರ್ ತಗೊಂಡಿದ್ದೀನಿ. ಆಮೇಲೆ ಇನ್ನೊಂದು ಮಿಕ್ಸಿ ಜಾರ್, ಅದೆಲ್ಲನೂ ಯೂಸ್ ಮಾಡ್ತಾ ಇದ್ದೀವಲ್ಲ, ಹಾಗಾಗಿ ಅದನ್ನು ತೋರಿಸ್ತಾ ಇಲ್ಲ ಗೈಸ್. ಕುಕ್ಕರ್ ವೈಸರ್, ಆಮೇಲೆ ಒಂದು ಹೊಸದಾಗಿ ಮಿಕ್ಸಿ ಜಾರ್ ಕೂಡ ತಗೊಂಡಿದ್ದೀವಿ. ಇದಿಷ್ಟ ನಿಮ್ಮ ಜೊತೆಗೆ ಹಂಚ್ಕೊಳ್ಳುವ ಅಂತ ಹಂಚ್ಕೊಂಡಿದ್ದು. ಹಾಗೆ ಗೈಸ್, ನಿನ್ನೆ ಆಲಿಮನೆ ಹಬ್ಬಕ್ಕೆ ಹೋಗುವಾಗ ಹೋಗಿ ಬರುವಾಗ ನಾವು ಇದಿಷ್ಟು ವಸ್ತುಗಳನ್ನೆಲ್ಲ ತಂದಿದ್ದೀವಿ ನೋಡಿ. ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ.
ಓಕೆ ಫ್ರೆಂಡ್ಸ್, ಇವತ್ತಿಂದ ಎಲ್ಲ ಕೆಲಸವೂ ಆಯಿತು. ಹಾಗೆ ತೋಟದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಬ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಕತ್ಲು ಕೂಡ ಆಗ್ತಾ ಇದೆ ನೋಡಿ, ಹಾಗಾಗಿ ಇವತ್ತಿನ ಬ್ಲಾಗನ್ನು ಎಂಡ್ ಮಾಡೋಣ ನಾವು.
ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಇಷ್ಟ ಆಗ್ತಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರೆ ಸಬ್ಸ್ಕ್ರೈಬ್ ಆಗಿ. ಇನ್ನು ನಾಳೆ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.